ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಬೇಕು ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿವರೆಗೂ ಸುಮಾರು 2.5 ವರ್ಷದಿಂದ ಒಂದೇ ಒಂದು ವೇಕೆನ್ಸಿ ಫಿಲ್ ಆಗಿಲ್ಲ. ಇದ್ರ ಬಗ್ಗೆ ನಾವು ನಿನ್ನೆ ಮೊನ್ನೆ ಒಂದು ಪೇಪರ್ ಸ್ಟೇಟ್ಮೆಂಟ್ಸ್ ನೋಡಿದಾಗ, ಮೊನ್ನೆಯ ಒಂದು ಶಿಕ್ಷಣ ಇಲಾಖೆ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ಸ್ ಬರೀ ಸುಳ್ಳು ಹೇಳ್ತಾ ಇದ್ದಾರೆ. ಅಂದ್ರೆ ಮೊನ್ನೆ 35,000 ವೇಕೆನ್ಸಿ ಫಿಲ್ ಮಾಡ್ತೀವಿ ಮುಂದಿನ ವರ್ಷ ಅಂತ ಹೇಳ್ತಿದ್ದಾರೆ. ಇವರು 2.5 ವರ್ಷದಿಂದ ಬರೀ ಇದನ್ನೇ ಹೇಳ್ತಾ ಇದ್ದೀರಾ. ನಾವು ಇವತ್ತು ಅಷ್ಟೇ ನಾವು ಶಿಕ್ಷಣ ಇಲಾಖೆಯ ಆಯುಕ್ತರಾದಂತಹ ವಿಕಾಸ್ ಸರ್ ಮೀಟ್ ಮಾಡಿದ್ವಿ, ಮತ್ತೆ ಮಿನಿಸ್ಟರ್ಗೂ ಸರ್ ಮಧು ಬಂಗಾರಪ್ಪ ಸರ್ ಅವರು ಮನವಿ ಮಾಡ್ಕೊಂಡಿದ್ವಿ. ಮುಂದೆ ಯಾವತ್ತು ಈ ತರ ಸ್ಟೇಟ್ಮೆಂಟ್ಸ್ ಹೇಳಲೇಬಾರ್ದು. ಯಾಕೆಂದ್ರೆ ಅಲ್ಲಿರೋ PA ಇರ್ಬೋದು, PS ಎಲ್ಲರ ಹತ್ರನೂ ಹೇಳಿದೀನಿ. ನನಗೂ ಅವ್ರಿಗೂ ಸ್ಟೂಡೆಂಟ್ಸ್ ಬಂದಿದ್ದಾರೆ, ಎಲ್ಲಾರು ಜೋರಾಗೆ ಮಾತಾಡಿದೀವಿ. ಯಾಕೆ ಅಂತಂದ್ರೆ ಈ ಒಂದು ವಿಚಾರವಾಗಿ ಸ್ಟೂಡೆಂಟ್ಸ್ ಒಂದೊಂದು ಸ್ಟೇಟ್ಮೆಂಟ್ಸ್ ಅಲ್ಲೂ ಎಷ್ಟೋ ಜನ ಸ್ಟೂಡೆಂಟ್ಸ್ ಇವತ್ತು ಆ ಲೈಬ್ರರಿ ಕುತ್ಕೊಂಡು ಕಂಟಿನ್ಯೂಸ್ ಆಗಿ ಓದ್ತಾ ಇದ್ದಾರೆ. ಮತ್ತೆ ಎಷ್ಟೋ ಜನ ಪಾರ್ಟ್ ಟೈಮ್ ಕೆಲಸ ಮಾಡುವಂತರು, ಬೇರೆ ಬೇರೆ ಕೆಲಸ ಪ್ರೈವೇಟ್ ಅಲ್ಲಿ ಕೆಲಸ ಮಾಡುವಂತರು, ಎಲ್ಲಾ ಟೀಚರ್ ಆಸ್ಪಿರೆಂಟ್ಸ್ ವಾಪಸ್ ಇಲ್ಲಿ ಮತ್ತೆ ಓದೋದಕ್ಕೆ ಬರ್ತಿದ್ದಾರೆ. ಯಾಕೆ ಅಂತಂದ್ರೆ ಇನ್ನೇ ನಾಳೆ ಆಗುತ್ತೆ, ಇನ್ನೊಂದ್ ತಿಂಗಳಲ್ಲಿ ಆಗುತ್ತೆ ವೇಕೆನ್ಸಿ ಅಂತ ಹೇಳಿ. ನಾ ಇವತ್ತು ಕ್ಲಾರಿಫಿಕೇಶನ್ಸ್ ಕೊಡಿ ಅಂತಾನೆ ಹೇಳಿದ್ದು, ಪ್ರತಿಯೊಂದು ಇಲಾಖೆಯಿಂದ ಇದ್ದ ಎಷ್ಟು ವೇಕೆನ್ಸಿ ಇದೆ ಅಂತ ಹೇಳಿ. ಅವರು ಒಂದು ನೆಪ ಅಷ್ಟೇ ಹೇಳ್ತಾ ಇರೋದು, ಕೋರ್ಟಲ್ಲಿ ಒಂದು ಸ್ಟೇ ಇದೆ ಅಂತ ಹೇಳಿ. ಬಟ್ ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಸುಮ್ನೆ ಆಗಲ್ಲ. ಮತ್ತೆ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತೆ ಆಯುಕ್ತರು ಇದು ವಿಕಾಸ್ ಸರ್ ಹತ್ರ ಎಲ್ಲ ಭೇಟಿ ಮಾಡಿ ಚರ್ಚೆ ಮಾಡಿ ತುಂಬಾ ಅಂದ್ರೆ ಈ ಒಂದು ವೇಕೆನ್ಸಿ ಎಷ್ಟಿದೆ, ಏನಾಗಿದೆ, C&R rule ಬಗ್ಗೆ ಪ್ರತಿಯೊಂದ್ರ ಬಗ್ಗೆನೂ ಚರ್ಚೆ ಮಾಡಿದೀವಿ. ಆದ್ರೆ ನೇಮಕಾತಿ 35,000 ಎಲ್ಲ ವೇಕೆನ್ಸಿ ಫಿಲ್ ಆಗಲ್ಲ ಸ್ಟೂಡೆಂಟ್ಸ್ಗೆ. ನಾನು ಯಾಕೆಂತಂದ್ರೆ ಅಲ್ಲಿ ವಾಸ್ತವ ಸತ್ಯ ಹೇಳ್ತಾ ಇದೀನಿ. HK ಭಾಗದಷ್ಟೇ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಟಿದೆ 100% ಫಿಲ್ ಮಾಡಿ ಅಂತ ಹೇಳಿ. ಆದ್ರೆ ಇಲ್ಲಿ HK ಭಾಗದ್ದು 5,267 ವೇಕೆನ್ಸಿ ಇದೆ, PSTR, GPSTR, HSTR. ಇಲ್ಲಿ ನಾನ್ HKದು 5,000 ಪೋಸ್ಟ್ ಇದೆ. ಅದರಲ್ಲಿ ಇನ್ನು ಡಿವೈಡ್ ಎಷ್ಟಂತನೂ ಅವರು ಕ್ಲಾರಿಫಿಕೇಶನ್ಸ್ ಕೊಡ್ತಾ ಇಲ್ಲ. ಯಾಕೆಂದ್ರೆ ಅದು ರ್ಯಾಷನಲೈಸೇಷನ್ ಮಾಡ್ಬೇಕು ಅಂತ ಹೇಳಿ ಇದನ್ನ ಇನ್ನೂ ಮಾಡ್ತಾನೆ ಇದ್ದಾರೆ. ನಾವು ಡಿಸೆಂಬರ್ ಅಲ್ಲಿ ಆಗುತ್ತೆ ವೇಕೆನ್ಸಿ ನೋಟಿಫಿಕೇಶನ್ಸ್ ಅಂತಾನೆ ಹೇಳಿದ್ದೆ ನಾನು ಇದಕ್ಕೂ ಮುಂಚೆ. TT exams ಆದ್ಮೇಲೆ CT ಆಗುತ್ತೆ ಅಂತ ಹೇಳಿ. ಬಟ್ ಆದ್ರೆ ಇವಾಗ ರಿಸರ್ವೇಶನ್ಸ್ ಒಂದು ನೆಪ ಹೇಳ್ತಾ ಇದ್ದಾರೆ. ಬಟ್ ಆದ್ರೆ ಓಕೆ, ನಾವು ಇವತ್ತು ಏನೊಂದು ಜನವರಿಯಲ್ಲಿ ಕೋರ್ಟ್ ಏರಿಂಗ್ ಇದೆ, ಒಂದು ನೇಮಕಾತಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ತಡೆ ಹಿಡ್ದಿದ್ದಾರೆ. ಅದನ್ನ ನಾವು ಸ್ಟೇ ವೆಕೇಟ್ ಮಾಡಿಸಿ ಎಲ್ಲಾ ಡಿಪಾರ್ಟ್ಮೆಂಟ್ ಎಲ್ಲಾ ಇಲಾಖೆಯಿಂದ ವೇಕೆನ್ಸಿ ಫಿಲ್ ಆಗ್ಬೇಕು, ಕಂಟಿನ್ಯೂಷನ್ಸ್ ಕೊಡಿ ಅಂತ ಹೇಳ್ಬಿಟ್ಟು, ಪರ್ಮಿಷನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಕೋರ್ಟ್ ಕೂಡ ನಾವು ಇಂಪ್ಲೀಡ್ ಆಗ್ತಾ ಇದೀವಿ. ಹಂಗೆ ಈ ಒಂದು ವಿಚಾರವಾಗಿ ಸ್ಟೂಡೆಂಟ್ಸ್ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ಈಗ 20,000 ಆಗುತ್ತೆ, 30,000 ಆಗುತ್ತೆ, 50,000 ಆಗುತ್ತೆ, ಇಲ್ಲ. 2.5 ವರ್ಷದಿಂದ ಒಂದೇ ಒಂದು ಸಿಂಗಲ್ ವೇಕೆನ್ಸಿ ಫಿಲ್ ಆಗಿಲ್ಲ, ಟೀಚರ್ ವೇಕೆನ್ಸಿ. ಮಾನ್ಯ ಮಧು ಬಂಗಾರಪ್ಪ ಸರ್, ಶಿಕ್ಷಣ ಇಲಾಖೆಯ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಹೇಳ್ತೀನಿ, ನಿಮ್ಮ ಸರ್ಕಾರ ಬಂದ್ಮೇಲೆ ಒಂದೇ ಒಂದು ಪೋಸ್ಟ್ ಫಿಲ್ ಆಗಿಲ್ಲ. 13,500 ವೇಕೆನ್ಸಿ GPSTRದು ಹಿಂದಿನ ಸರ್ಕಾರ ಫಿಲ್ ಆಗಿರೋದು, ಫಿಲ್ ಮಾಡಿರೋದು. ಅದನ್ನ ನೀವು ಫೈನಲ್ ಆರ್ಡರ್ ಕಾಪಿ ಕೊಟ್ಟಿರೋದಷ್ಟೇ. ಆರ್ಡರ್ ಕಾಪಿ ಕೊಟ್ಟಿದ ತಕ್ಷಣ ನಿಮ್ಮ ಒಂದು ಸರ್ಕಾರ ಇದಕ್ ಬರಲ್ಲ ಅದು. ಯಾಕೆ ಅಂತಂದ್ರೆ ಇರೋ vacancy almost more than 70,000 vacancy ಇದೆ.
ಇವಾಗ 79,000 ವೇಕೆನ್ಸಿ ಇದೆ, ಟೀಚರ್ ವೇಕೆನ್ಸಿ. ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಿ, ಫಿಲ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಸ್ಟೂಡೆಂಟ್ಸ್ಗೆ ಒಂದು ಮನವಿ ಮಾಡ್ಕೊಂತೀನಿ, ಜನವರಿಯಲ್ಲಿ ಸ್ಟೇ ವೇಕೇಟ್ ಮಾಡಿಸಾದ್ಮೇಲೆ ಇಮಿಡಿಯೇಟ್ ಅವ್ರು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಟೀಚರ್ ವೇಕೆನ್ಸಿ ಬೇಕು ಅಂತಾನೆ ಹೇಳ್ತಿದ್ದಾರೆ. ಅದ್ರೊಳಗಡೆ ಏನಾದರೂ ಜನವರಿಯಲ್ಲಿ ಸ್ಟೇ ವೇಕೇಟ್ ಆಯ್ತು ಅಂತಂದ್ರೆ, ಏನು ಗೌರ್ಮೆಂಟ್ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಸಿಕ್ಕಿದೆ, ಅದಷ್ಟೇ ಇಮಿಡಿಯೇಟ್ ರೆಕ್ರೂಟ್ಮೆಂಟ್ ಮಾಡ್ತಾರೆ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಅದು ಬಿಟ್ಟು ಬೇರೆ ಎಲ್ಲಾ ಪೋಸ್ಟ್, ಈವನ್ HK GPSTR ಬರೀ 78 ಪೋಸ್ಟ್ ಇದೆ. ಬಟ್ ಆ ಪೋಸ್ಟ್ ಎಷ್ಟು ವೇಕೆನ್ಸಿ ಇದೆ ಅಷ್ಟನ್ನು ಫಿಲ್ ಮಾಡೋದಕ್ಕೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಸರ್ಕಾರ ಹೇಳಿದೆ. ಆದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಕೊಟ್ಟಿರೋದೇ ಅಷ್ಟೇ. ನಾನು ಮತ್ತೆ ಸಚಿವರಿಗೆ, ಸರ್ಕಾರಕ್ಕೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ನಾನು ಮನವಿ ಮಾಡ್ಕೊಂಡು HK ಭಾಗದಲ್ಲಿರೋಂಥ ಎಲ್ಲಾ ಪೋಸ್ಟ್ ಫಿಲ್ ಮಾಡೋದಕ್ಕೆ ಹೇಳಿದ್ವಿ. ಮತ್ತೆ ನಾನ್ HK ಅಲ್ಲಿ ಯಾವ ಪ್ರತಿಯೊಂದು ಪೋಸ್ಟ್, ಪ್ರತಿಯೊಂದು ಇಲಾಖೆಯಿಂದನೂ PSTR ಇರ್ಬೋದು, HSTR, GPSTR, ಎಲ್ಲಾ ಒಂದು ಡಿಪಾರ್ಟ್ಮೆಂಟ್ ಅಲ್ಲೂ ಎಲ್ಲಾ ಒಂದು ವೇಕೆನ್ಸಿನೂ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡಿದೀವಿ. ಇಮಿಡಿಯೇಟ್ ನೆಕ್ಸ್ಟ್ ಏನೊಂದು ಬಜೆಟ್ ಇದೆ, ಆ ಬಜೆಟ್ ಅಲ್ಲಿ ನಂಬರ್ ಆಫ್ ಪೋಸ್ಟ್ ತಿರ್ಗಾ ಮತ್ತೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಹೋಗುತ್ತೆ, ಮತ್ತೆ ಒಂದಷ್ಟು ಪೋಸ್ಟ್ ಆಡ್ ಆಗುತ್ತೆ. ಬಟ್ ಈಗ ಆಗಿರೋ ಅಪ್ರೂವಲ್ ಪೋಸ್ಟ್ಗೆ ಇಮಿಡಿಯೇಟ್ ಎಕ್ಸಾಮ್ಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಸ್ಟೂಡೆಂಟ್ಸ್ ಆಸ್ಪಿರೆಂಟ್ಸ್, ಅಂದ್ರೆ ಟೀಚರ್ ಆಸ್ಪಿರೆಂಟ್ಸ್ ಏನಿದ್ರೆ ಅಷ್ಟು ಜನ ಚೆನ್ನಾಗಿ ಓದ್ಕೊಳ್ಳಿ. ಮುಂದಿನ ಅಪ್ಡೇಟ್ಸ್ ಏನಿದೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಈ ಒಂದು ಜನವರಿ ಒಂದು 20ನೇ ತಾರೀಕು ಆದ್ಮೇಲೆ ಏನು ಕೋರ್ಟ್ ಡೇಟ್ ಆಗುತ್ತಲ್ಲ, ಕೋರ್ಟ್ ಹಿಯರಿಂಗ್ ಆದ್ಮೇಲೆ ಅದ್ರಲ್ಲಿ ಏನ್ ಬರುತ್ತೆ, ಅದಾದ್ಮೇಲೆ ನಾವು ಡಿಪಾರ್ಟ್ಮೆಂಟ್ ಭೇಟಿ ಮಾಡಿ ಮುಂದಿನ ಪ್ರೋಸೆಸ್ ಮಾಡೋದಕ್ಕೆ ಹೇಳ್ತೀವಿ. ಎಲ್ರಿಗೂ all the best, thank you so much, ನಮಸ್ಕಾರ.